ಮೈಸೂರಿನ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ಐವತ್ತಾರರ ವ್ಯಾಪ್ತಿಗೆ ಕೃಷ್ಣಮೂರ್ತಿಪುರಂನ ಐದನೇ ಕ್ರಾಸ್ನಲ್ಲಿರುವ ಶಾರದಾ ವಿಲಾಸ್ ಕಾಲೇಜು ಬೇತಲ್ ಚರ್ಚ್ ಮುಂಭಾಗ ದೊಡ್ಡ ಮೋರಿಯ ನಿರ್ಮಾಣ ಕಾಮಗಾರಿಗೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ.ಎಸ್.ಶ್ರೀವತ್ಸ ಅವರು ಭೂಮಿ ಪೂಜೆ ನೆರವೇರಿಸಿದರು.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪತೇ.
ಮೈಸೂರು ಮಹಾನಗರ ಪಾಲಿಕೆಯಿಂದ ಈ ವಾರ್ಡ್ ನಂಬರ್ ಐವತ್ತಾರರ ಏನು ಶಾರದಾ ವಿಲಾಸ್ ಕಾಲೇಜಿನ ಪಕ್ಕ ಇರುವಂಥ ಏನು ದೊಡ್ಡ ಮೋರಿ ಹೋಗ್ತಾ ಇದೆ, ಮಳೆ ನೀರಿನ ಮೋರಿಯ ಕಾಂಪೌಂಡ್ ಎತ್ತರದ ನಿರ್ಮಾಣದ ಕೆಲಸವನ್ನು ಸುಮಾರು ಎರಡು ಕೋಟಿ ರೂಪಾಯಿ ಕೆಲಸದಲ್ಲಿ ತೆಗೆದುಕೊಂಡಿದೆ. ಈಗಾಗಲೇ ನಗರ ಪಾಲಿಕೆಯಿಂದ ಈ ಥರದ ಕೆಲಸಗಳು ಏನು ನಾವು ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಯಾವ್ಯಾವುದನ್ನೆಲ್ಲ ಗಮನಿಸಿದ್ವಿ, ಯಾವುದು ಅನಿವಾರ್ಯತೆ ಇದೆ ಮತ್ತು ಯಾವುದು ಅವಶ್ಯಕತೆ ಇದೆ, ಅದಕ್ಕೆ ನಗರ ಪಾಲಿಕೆಯಿಂದ ಅನುದಾನವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾಯಿದೆ. ಇದು ಭಾಳ ಹಿಂದೆಯೇ ಇಲ್ಲಿಯೇ ನಾಗರಿಕರ ಬೇಡಿಕೆನೇ ಆಗಿತ್ತು. ಅಂದಾಜು ಪ್ರಕಾರ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದರ ಕಾಂಪೌಂಡ್ ಮಾ ಏನು ಎತ್ತರವನ್ನು ಮಾಡಿರಲಿಲ್ಲ ಅನ್ನುವಂಥದ್ದು. ಈಗ ಒಳಗಡೆಗೆ ನಾವು ನಮ್ಮದು ಏನು ಜೆ ಸಿ ಬಿ ಇಟಾಚಿ ಇಳಿಸಿ ಕಸ ಹೂಳೆತ್ತಿಸಿ ಆಮೇಲೆ ಕಾಂಪೌಂಡನ್ನು ರೈಸ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಎರಡೂ ಕಡೆ ಇಟಾಚಿ ಇಳಿಸೋದಕ್ಕೆ ಹತ್ತೋದಕ್ಕೆ ಜಾಗ ಮಾಡಬೇಕು. ಜೊತೆಗೆ ಸಾರ್ವಜನಿಕರು ಸ್ವಲ್ಪ ಏನು ಜಾಗೃತಿಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿನೂ ಮಾಡ್ಕೋತೀನಿ. ಜನ ಏನು ಮಾಡ್ತಾ ಇದ್ದಾರೆ, ಮನೆ ಹತ್ರ ಕಸ ಬರುವ ಟೈ ಅಥವಾ ಇವರಿರೋ ಟೈಮಲ್ಲಿ ಕಸದವ್ರು ಬರೋಲ್ಲ ಅಂತನೋ, ಸ್ನಾನ ಆಗೋಗಿರುತ್ತೆ ಅಂತನೋ ತೊಗೊಂಬಂದು ಈ ಥರ ಮೋರಿಗಳಿಗೆ ಎಸೆಯುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಇದಕ್ಕೇನಾದರೂ ಒಂದು ಮೆಶ್ ಹಾಕ್ಸೋಣವಾ ಅನ್ನೋದು ತಲೆಯಲ್ಲಿ ಬರ್ತಾಯಿದೆ. ಒಟ್ಟಾರೆ ಜನಕ್ಕೆ ಉಪಯೋಗ ಆಗಬೇಕು. ಈ ಮೋರಿ ಏನಂದ್ರೆ ಒಂದೊಂದು ಸಲ ರಾತ್ರಿ ಕಾಣದೇ ಇದ್ದಾಗ ಒಳಗಡೆಗೆ ಬಿದ್ದಿದ್ರು ಅನ್ನುವಂಥ ಸಂಗತಿಯು ಕೇಳಿಬಂದಿತ್ತು. ಅವೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ಇವತ್ತು ಚರಂಡಿ ಎತ್ತರವನ್ನು ಮಾಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಎನ್ ಪ್ರದೀಪ್ ಕುಮಾರ್, ಕಿಶೋರ್, ಆದಿತ್ಯ ಇನ್ನು ಮುಂತಾದವರು ಭಾಗಿಯಾಗಿದ್ದರು.